ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ಈ ಮೊದಲು ಹೇಳಿದಂತೆ ವಿಶೇಷ ಚೇತನರಿಗಾಗಿ ಪ್ರತಿ ತಾಲೂಕಿನ ಪ್ರತಿ ಶಾಸಕರ ಮತಕ್ಷೇತ್ರದಲ್ಲಿ ತಾಲೂಕಿನ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಅವರಿಗೆ ಬರ್ತಕ್ಕಂಥ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಪ್ರತಿಶತ 5% ಅಂಗವಿಕಲರ ಅನುದಾನವನ್ನು ಸದುಪಯೋಗ ಮಾಡಿ ಅದರ ಬಗ್ಗೆ ಈಗಾಗಲೇ ವರದಿಗಳನ್ನು ನಾವು ಪ್ರಸಾರ ಮಾಡಿದೆವು. ಹಾಗಾಗಿ ಶಾಸಕರ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ನೀಡಿರುವ ವರದಿ ತಮಗೆ ಹಂಚ್ಕೋತಾ ಇದ್ದೀವಿ. ದಯವಿಟ್ಟು ತಾವು ಈ ವರದಿಯನ್ನು ಗಮನಿಸಿ. ಶಿಡ್ಲಘಟ್ಟ ತಾಲೂಕಿನ ಅರ್ಹ ವಿಕಲಚೇತನ ಫಲಾನುಭವಿಗಳಿಗೆ ಕರ್ನಾಟಕ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆ ಅನುದಾನದಲ್ಲಿ ತ್ರಿಚಕ್ರ ವಾಹನಗಳನ್ನು ಮಾನ್ಯ ಶ್ರೀ B.N.ರವಿಕುಮಾರ್ ಸರ್ ಅವರು ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದ ಆವರಣದಲ್ಲಿ ಶಾಸಕರ ಕ್ಷೇತ್ರ ಅಭಿವೃದ್ಧಿ ನಿಧಿಯಿಂದ ಸುಮಾರು 24 ವಿಶೇಷಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ವಿತರಿಸಿ ಅವರು ಮುಂದುವರಿದು ಮಾತನಾಡಿ, ಶಾಸಕರ ಕ್ಷೇತ್ರದ ಅಭಿವೃದ್ಧಿ ನಿಧಿಗಾಗಿ ಪ್ರತಿ ವರ್ಷ ವಾರ್ಷಿಕ 2 ಕೋಟಿ ರೂಪಾಯಿಗಳ ಅನುದಾನವನ್ನು ಸರ್ಕಾರ ನೀಡುತ್ತದೆ. ಅದರಲ್ಲಿ 10%ರಷ್ಟು ಅನುದಾನವನ್ನು ಮತ್ತು ವಿಶೇಷ ಚೇತನ ಕಲ್ಯಾಣಕ್ಕಾಗಿ ಮೀಸಲಿಡಲಾಗುವುದು. ಪ್ರತಿ ವರ್ಷ ವಿಶೇಷ ಚೇತನರಿಗೆ ವಿಶೇಷ ಸೌಲಭ್ಯಗಳನ್ನು ಶಾಸಕರ ಕ್ಷೇತ್ರ ಅಭಿವೃದ್ಧಿ ನಿಧಿಯಿಂದ ನೀಡಲಾಗುವುದೆಂದು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಶ್ರೀಮತಿ ಜ್ಯೋತಿಲಕ್ಷ್ಮಿ, ಜಿಲ್ಲಾ ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯ ಯೋಜನಾ ಸಹಾಯಕರು ಅರುಣ್ ಕುಮಾರ್ ಮತ್ತು ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಗಣೇಶ್ ಆರ್, ಲತಾ ವಿಜಯಮ್ಮ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ ಮುನಿಯಪ್ಪ ಹಾಗೂ ತಾಲೂಕಿನ JDS ಅಧ್ಯಕ್ಷ ವೆಂಕಟೇಶ್, ಸಭೆಯ ಅಧ್ಯಕ್ಷ ವೆಂಕಟಸ್ವಾಮಿ, ಮಾಜಿ ಅಧ್ಯಕ್ಷ JV Sadashiva, ನಗರಸಭಾ ಸದಸ್ಯ ಅನಿಲ್ ಕುಮಾರ್, ಚಿತ್ರ ಮನೋಹರ ಮತ್ತು JDS ಮುಖಂಡರಾದಂಥ ನವೀನ್ ಹಾಗೆ ರಮೇಶ್, ನಂದಕಿಶನ್, ಗಜೇಂದ್ರ, ಕುಂದಾಲ್ ಗುರ್ಕಿ, ಚಂದ್ರು, MRW ಆದಂಥ ರಾಮಚಂದ್ರ ಮತ್ತು ತಾಲೂಕಿನ ಎಲ್ಲ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು VRWಗಳು ಮತ್ತು ಇನ್ನಿತರ ಫಲಾನುಭವಿಗಳಿಗೆ ಜೊತೆಗೆ ಬಂದಂಥ ಫಲಾನುಭವಿ ಪಾಲಕರು ಮತ್ತು ಇನ್ನಿತರ ರಾಜಕೀಯ ಮುಖಂಡರು, ಪಕ್ಷದ ಕಾರ್ಯಕರ್ತರು ಮತ್ತು ತಾಲೂಕಿನ ಆಡಳಿತಾಧಿಕಾರಿಗಳು ಮತ್ತು ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು, ವಿಶೇಷ ಚೇತನರಿಗೆ ನೀಡಬಹುದಾದಂಥ ಈ ಒಂದು ಸೌಲಭ್ಯಗಳ ಬಗ್ಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ಪೆಟ್ರೋಲ್ ಗಾಡಿಗಳನ್ನು ಮಾನ್ಯ ಶಾಸಕರು ವಿತರಣೆ ಮಾಡಿದರು. ಈ ವರದಿಯನ್ನು ಗಣೇಶ್ ಆರ್, ನೋಡಲ್ ಅಧಿಕಾರಿಗಳು, ಶ್ರೀ ಸಾಯಿ ಚಾರಿಟಬಲ್ ಟ್ರಸ್ಟ್ DDRC Chikkaballapur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಹಾಗೆಯೇ ರಾಜ್ಯದ ಪ್ರತಿ ತಾಲೂಕಿನ ಶಾಸಕರ ಅನುದಾನದಲ್ಲಿ ಈ ಒಂದು ಅನುದಾನವನ್ನು ಸರಿಯಾದ ರೀತಿಯಲ್ಲಿ ವಿತರಣೆ ಮಾಡಿ, ಅದನ್ನು ಬಳಕೆ ಮಾಡಿ ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ಕೊಡ್ಬೋದು ಅಂಥೇಳಿ ಈ ಒಂದು ಮಾದರಿಯಾಗಿ ಈ ಮಾನ್ಯ ಶಾಸಕರು B.N.ರವಿಕುಮಾರ್ ಸರ್ ಅವರು ಶಿಡ್ಲಘಟ್ಟ ತಾಲೂಕಿನ ಅರ್ಹ ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನ ನೀಡಿ ಸಾರಿಗೆ ನಿಯಮಗಳನ್ನು ಪಾಲಿಸಬೇಕು ಮತ್ತು ಈ ಒಂದು ವಾಹನಗಳನ್ನು, ತ್ರಿಚಕ್ರ ವಾಹನಗಳನ್ನು ಸದುಪಯೋಗಪಡಿಸಿಕೊಂಡು ತಾವು ಆರ್ಥಿಕ ಸಬಲೀಕರಣ ಆಗಬೇಕು. ಮುಂದಿನ ದಿನ ತಾವು ಸ್ವಯಂ ಉದ್ಯೋಗ ಕೈಕೊಂಡು, ಯಾಕಂದರೆ ತ್ರಿಚಕ್ರ ವಾಹನ ಪೆಟ್ರೋಲ್ ಗಾಡಿ ತೆಗೆದುಕೊಂಡ ವಿಶೇಷ ಚೇತನರು ರಾಜ್ಯದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಸ್ವಯಂ ಉದ್ಯೋಗ ಕೈಕೊಂಡು ಆರ್ಥಿಕ ಸಬಲೀಕರಣ ಆಗುವುದನ್ನು ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಹಾಗಾಗಿ ತಾವು ಮುಂದಿನ ದಿನ ಈ ಒಂದು ತ್ರಿಚಕ್ರ ವಾಹನ ಪೆಟ್ರೋಲ್ ಗಾಡಿಯ ಸದುಪಯೋಗ ಪಡೆದುಕೊಂಡು ಸ್ವಯಂ ಉದ್ಯೋಗ ಕೈಕೊಂಡು ಆರ್ಥಿಕ ಸಬಲೀಕರಣ ಆಗಬೇಕು ಅಂಥೇಳಿ ಒಂದು ಕಿವಿಮಾತು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದಂಥ ಫಲಾನುಭವಿ ವಿಶೇಷ ಚೇತನರಿಗೆ ಕಿವಿಮಾತು ಹೇಳಿದರು. ಹಾಗೂ ಇಲಾಖೆಯ ಅಧಿಕಾರಿಗಳು ಆದಂಥ ಜ್ಯೋತಿಲಕ್ಷ್ಮಿ ಮೇಡಮ್ ಅವರು ಸಹಿತ ವಿಶೇಷ ಚೇತನರಿಗೆ ಈ ಒಂದು ತ್ರಿಚಕ್ರ ವಾಹನ ಪೆಟ್ರೋಲ್ ಗಾಡಿಯನ್ನು ಸದುಪಯೋಗಪಡಿಸಿಕೊಂಡು ಸಾರಿಗೆ ನಿಯಮಗಳನ್ನು ಪಾಲಿಸಬೇಕಂತೇಳಿ ಫಲಾನುಭವಿ ವಿಕಲಚೇತನರಿಗೆ ಕಿವಿಮಾತು ಹೇಳಿದರು. ಹಾಗಾಗಿ ಈ ವರದಿ ನೀಡಿದಂಥ ಗಣೇಶ್ ಆರ್, ನೋಡಲ್ ಅಧಿಕಾರಿಗಳು, DDRC Chikkaballapur ಅವರಿಗೆ ಧನ್ಯವಾದಗಳು. ಮತ್ತು ಅನುದಾನದಲ್ಲಿ ಸದ್ಬಳಕೆ ಮಾಡಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ಪೆಟ್ರೋಲ್ ಗಾಡಿ ನೀಡಿದಂಥ ಶಾಸಕರು ಸಹಿತ ಚಾನಲ್ ಬಳಗದಿಂದ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ಬರೀ ಬೀಗ ಕಾಣಿಸ್ತದೆ.
ನನಗೆ ನೆಕ್ಸ್ಟ್ ಕೌನ್ಸಿಲರ್ ಆಗಿ ಮಾಡಿದ್ರೆ ಹೋಗ್ತೀನಪ್ಪ ನಮ್ಮ ರವಿಯಣ್ಣ.
ಸಪೋರ್ಟ್ ಮಾಡ್ತೀವಿ. ಫ್ರೀ ಪ್ರಚಾರ ಮಾಡ್ತೀವಿ.
ಸರ್, ಆಯ್ತಾ? ಫಲಾನುಭವಿ ಕೇಳ್ತಿದ್ರಲ್ಲ, ಕ್ಲಿಯರ್ ಏನಪ್ಪ? ಅಲ್ಲ, ಗಾಡಿ ಕೈಗೆ ಬರೋರ್ಗು.